ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಭಾಗವನ್ನ ವಿವರಿಸ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ಬಂಗಾಳದ ವಿಭಜನೆ. ಬಂಗಾಳದ ವಿಭಜನೆ ಯಾವಾಗಾಯ್ತು ಅಂದ್ರೆ ಸಾಶ 1905ರಲ್ಲಿ ಬಂಗಾಳದ ವಿಭಜನೆ ಆಗುತ್ತೆ. ರಾಷ್ಟ್ರೀಯತೆ ಚಳುವಳಿ ಏನಿತ್ತು ಅದು ಬಂಗಾಳದಲ್ಲಿ ಬಿರುಸುಗೊಂಡಾಗ ಅಲ್ಲಿ ಏನಾದರೂ ಒಂದು ಖ್ಯಾತೆಯನ್ನ ತೆಗಿಬೇಕಾಗಿರುತ್ತೆ. ಅದಕ್ಕೋಸ್ಕರ ಬ್ರಿಟಿಷರು ನಮ್ಮಲ್ಲೇ ತಂದಿಕ್ಕುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಮತದ ಆಧಾರದ ಮೇಲೆ ಏನ್ ಮಾಡ್ತಾರೆ, ಅಲ್ಲಿ ವಿಭಜನೆಯನ್ನ ಮಾಡ್ತಾರೆ. ಹಿಂದೂ ಮುಸ್ಲಿಮರನ್ನ ಬೇರೆ ಬೇರೆ ಮಾಡಿ ವಿಭಜನೆಯನ್ನ ಮಾಡ್ತಾರೆ. ಅದಕ್ಕೆ ಕಾರಣವಾದಂತ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಕರ್ಜನ್ ಅಂತೇಳಿ. ಲಾರ್ಡ್ ಕರ್ಜನ್ ಮತಾಂಧತೆಯ ಆಧಾರದ ಮೇಲೆ, ಮತದ ಆಧಾರದ ಮೇಲೆ ಆ ಒಂದು ಬಂಗಾಳವನ್ನ ವಿಭಜನೆ ಮಾಡ್ತಾನೆ. ಆ ಮೂಲಕ ರಾಷ್ಟ್ರೀಯತೆಯನ್ನ ಹತ್ತಿಕ್ಕುವಂತ ಒಂದು ಕೆಲಸವನ್ನ ಲಾರ್ಡ್ ಕರ್ಜನ್ ಮಾಡ್ತಾನೆ. ಇದು 1905, ಸಾಶ 1905ರಲ್ಲಿ ಈ ಒಂದು ಬಂಗಾಳದ ವಿಭಜನೆ ಆಗ್ತದೆ. ನೆಕ್ಸ್ಟ್ ನಾವು ನೋಡೋಣ ಪ್ರಥಮ ಒಲಿಂಪಿಕ್ ಕ್ರೀಡೆಗಳ ಪ್ರಾರಂಭ ಯಾವಾಗಾಯ್ತು ಅಂದ್ರೆ ಸಾಶಾಪು 776ರಲ್ಲಿ ಪ್ರಾರಂಭ ಆಗುತ್ತೆ. ಅಂದ್ರೆ ಕ್ರಿಸ್ತಪೂರ್ವ ಅಂತ ನಾವು ಏನು ಮೊದಲು ಕರಿತಾ ಇದ್ವಿ, ಇವತ್ತು ಸಾಶಾಪು ಅಂತ ಏನ್ ಕರಿತೀವಿ, ಯೇಸು ಕ್ರಿಸ್ತ ಹುಟ್ಟಕ್ಕಿಂತ ಮುಂಚಿನ ಕಾಲ ಏನಿತ್ತು ಸಾಶಾಪು. ಆ ಸಾಶಾಪು 776ರಲ್ಲಿ ಪ್ರಥಮ ಒಲಿಂಪಿಕ್ ಕ್ರೀಡೆಗಳು ಪ್ರಾರಂಭ ಆಗುತ್ತೆ. ಅದು ಗ್ರೀಸ್ನಲ್ಲಿ ಅಥವಾ ಗ್ರೀಕ್ನಲ್ಲಿ ಏನಾಗುತ್ತೆ, ಪ್ರಾರಂಭ ಆಗುತ್ತೆ ಸಾಶಾಪು 776ರಲ್ಲಿ. ಇನ್ನ ಆಧುನಿಕ ಒಲಿಂಪಿಕ್ ಕ್ರೀಡೆಗಳ ಪ್ರಾರಂಭ ಯಾವಾಗಾಯಿತು ಅಂದ್ರೆ ಸಾಶಾ 1896ರಲ್ಲಿ ಏನಾಗುತ್ತೆ, ಆಧುನಿಕ ಒಲಿಂಪಿಕ್ ಕ್ರೀಡೆಗಳು ಪ್ರಾರಂಭ ಆಯಿತು. ಇತ್ತೀಚೆಗೆ 2024ರಲ್ಲಿ ಪ್ಯಾರಿಸ್ನ ಅಲ್ಲಿ ಏನು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಒಲಿಂಪಿಕ್ ಕ್ರೀಡೆಗಳು ನಡೆದವು. ಆಧುನಿಕ ಒಲಿಂಪಿಕ್ ಕ್ರೀಡೆಗಳು ಪ್ರಾರಂಭ ಆಗಿದ್ದು ಸಾಶಾ 1896ರಲ್ಲಿ. ಇನ್ನ ನಾವು ನೋಡೋದಾದ್ರೆ ನೆಕ್ಸ್ಟು ಕನಿಷ್ಕನ ಆಡಳಿತದ ಪ್ರಾರಂಭ. ಏನು ಕುಶಾನರ ಪ್ರಸಿದ್ಧ ದೊರೆಯಾದಂಥ ಕನಿಷ್ಕನ ಆಡಳಿತ ಪ್ರಾರಂಭ ಆಗಿದ್ದು ಸಾಶಾ 78ರಲ್ಲಿ. ಕುಜಲಾ ಕ್ಯಾಟಿಸಿಸ್ನಿಂದ ಪ್ರಾರಂಭವಾದ ಕುಶಾನರ ವಂಶಸ್ಥರ ಆಡಳಿತ ಈ ಕನಿಷ್ಕನ ಕಾಲದಲ್ಲಿ ಏನಾಗುತ್ತೆ, ಅತ್ಯುನ್ನತ ಸ್ಥಿತಿಯನ್ನ ತಲುಪುತ್ತೆ. ಈ ಕನಿಷ್ಕನ ಆಡಳಿತ ಸಾಶಾ 78ರಲ್ಲಿ ಏನಾಗುತ್ತೆ, ಪ್ರಾರಂಭ ಆಗ್ತದೆ. ಇನ್ನ ನೆಕ್ಸ್ಟ್ ಬಂದು ಮಹಮ್ಮದ್ ಗಜ್ನಿಯು ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ್ದು. ಅಂದ್ರೆ ನಮ್ಮ ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ಸಾಶ 1026ರಲ್ಲಿ ಈ ಮಹಮ್ಮದ್ ಗಜ್ನಿ ದಾಳಿ ಮಾಡ್ತಾನೆ. ಭಾರತದ ಮೇಲೆ 17 ಬಾರಿ ದಂಡೆತ್ತಿ ಬಂದಂತ ಮಹಮ್ಮದ್ ಗಜ್ನಿ ನಮ್ಮ ಗತವೈಭವವನ್ನು, ನಮ್ಮ ಕಲಾ ಸಂಸ್ಕೃತಿಯನ್ನು, ನಮ್ಮ ವಾಸ್ತುಶಿಲ್ಪವನ್ನು ಸಾರುವಂಥ ಅನೇಕ ದೇವಾಲಯಗಳನ್ನು ನಾಶ ಮಾಡಿ ಅಲ್ಲಿದ್ದಂಥ ಅಪಾರ ಸಂಪತ್ತನ್ನು ಲೂಟಿ ಮಾಡ್ತಾನೆ. ಅದರಲ್ಲಿ ವೈಭವಪೂರ್ವವಾಗಿದ್ದಂಥ, ವೈಭವೋಪೇತವಾಗಿದ್ದಂಥ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ ಸಾಶ 1026ರಲ್ಲಿ. ಇದು ಮಹಮ್ಮದ್ ಗಜ್ನಿಯ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ್ದು ಸಾಶ 1026ರಲ್ಲಿ. ಇನ್ನು ಶಿವಾಜಿಯ ಕಿರೀಟಧಾರಣೆ. ಶಿವಾಜಿಯ ಕಿರೀಟಧಾರಣೆ ಯಾವಾಗ ಆಯಿತು ಅಂದಾಗ ಸಾಶ 1674ರಲ್ಲಿ ಇವನು ರಾಯಗಢದಲ್ಲಿ ಇವನ ಒಂದು ಕಿರೀಟಧಾರಣೆ ಆಗುತ್ತೆ. ಆ ಮೂಲಕ ಮರಾಠ ಸಾಮ್ರಾಜ್ಯವನ್ನು ಅಧಿಕೃತವಾಗಿ ಸ್ಥಾಪನೆ ಮಾಡ್ತಾನೆ ಶಿವಾಜಿ ಸಾಶ 1674ರಲ್ಲಿ. ಇದಿಷ್ಟು ಇವತ್ತಿನ ಪ್ರಮುಖ ಐತಿಹಾಸಿಕ ಘಟನೆಗಳು. ಮತ್ತಷ್ಟು ಐತಿಹಾಸಿಕ ಘಟನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನನ್ನ ಚಾನಲನ್ನು ತಪ್ಪದೆ ವೀಕ್ಷಿಸಿ. ಧನ್ಯವಾದಗಳು.